ಬಿಜೆಪಿ ಅಧಿಕಾರದಲ್ಲಿದ್ದಾಗ ನಾವು ಅನೇಕ ಬಾರಿ ಒತ್ತಾಯಿಸಿದ್ದೇವೆ, ಆದರೆ ಒಂದೇ ಒಂದು ಪ್ರಕರಣಗಳನ್ನು ಸಿಬಿಐ ತನಿಖೆಗೆ ಕೊಟ್ಟಿಲ್ಲ. ನಾನು ಅಧಿಕಾರದಲ್ಲಿ ಇರುವಾಗ ಏಳರಿಂದ ಎಂಟು ಹಗರಣಗಳನ್ನು ಸಿಬಿಐ ತನಿಖೆಗೆ ನೀಡಿದ್ದೇನೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿದರು. ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯವರು ಬ್ಲಾಕ್ಮೇಲ್ ಮಾಡುವುದರಲ್ಲಿ, ಸುಳ್ಳು ಹೇಳುವುದರಲ್ಲಿ ನಿಸ್ಸೀಮರು ಎಂದು ಬಿಜೆಪಿ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಬಜೆಟ್ ಮಂಡಿಸಿದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಘೋಷಿಸಿದ ಬಜೆಟ್ ವಿರುದ್ಧ ಸಿಎಂ ಸಿದ್ದರಾಮಯ್ಯ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗಿದೆ ಎಂದರು. ಕುಮಾರಸ್ವಾಮಿಯವರು ಬಹಳ ಮಾತನಾಡುತ್ತಾರಲ್ಲ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೈಟ್ ತೆಗೆದುಕೊಂಡಿದ್ದಾರೆ, ಅದಕ್ಕೆ ಸರ್ಟಿಫಿಕೇಟ್ ಪಡೆದಿದ್ದಾರೆ, ನಂತರದಲ್ಲಿ ಬದಲಿ ನಿವೇಶನಕ್ಕೂ ಸಹ ಅರ್ಜಿ ಸಲ್ಲಿಸಿದ್ದಾರೆ. ಇದೇ ವೇಳೆ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವರುಗಳಾದ doctor H C Mahadevappa, N Chaluvarayaswamy, ಶಾಸಕ ಕೆ ಹರೀಶ್ ಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಅಲ್ಲ, ಒಬ್ಬ ಮಂತ್ರಿಯಾಗಿ ಇದ್ಕೊಂಡು ಜುಡಿಷಿಯಲ್ ಕಮಿಷನ್ ಬಗ್ಗೆ ಮಾತಾಡೋದಕ್ಕೆ ಮುಖ್ಯಮಂತ್ರಿ, ಒಬ್ಬ ಮಂತ್ರಿ, ಚೀಫ್ ಮಿನಿಸ್ಟರ್ ಆಗಿದ್ದವರು ನೈನ್ಟೀನ್ ಫಿಫ್ಟಿ ಟೂ ಆಗ್ತಿರೋದು ಯಾಕೆ?
ಸರ್ ಸರ್ ನಲ್ವತ್ತು ವರ್ಷದಲ್ಲಿ ಇದು ಎಷ್ಟನೇ ಅಟೆಂಪ್ಟ್ ಸರ್ ಇದು?
ಎನ್ಕ್ವೈರೀಸ್ ಆಗ್ತಿರೋದು ಯಾಕಪ್ಪ? ಅದ್ರ ಪ್ರಕಾರ ಜುಡಿಷಿಯಲ್ ಕಮಿಷನ್ ಮಾಡಿದ್ರು. ಇವರೇ ಅನೇಕ ಸಾರಿ ಕೇಳ್ತಾರೆ, ಜುಡಿಷಿಯಲ್ ಕಮಿಷನ್ ಮಾಡಿ, ಇಲ್ಲ ಸಿ ಬಿ ಐ ಕೊಡಿ. ನಮ್ಮ ಪೊಲೀಸ್ನವರು ಮೇಲೆ ನಂಬಿಕೆ ಇಲ್ವಾ?
ಬಟ್
ಎಸ್ ಐ ಟಿ ಮಾಡಿದ್ದೀನಲ್ಲ ಈಗ ನಾನು.
ಬಟ್ ಒಂದು ಕೇಳ್ತೀನಿ, ವೈಯಕ್ತಿಕ ಬೇಸರ ಆಗಿದೆ ತಮಗೆ?
ಯಾರು ಒಬ್ರು ಕೇಳ್ರಿ.
ನಮ್ಗೆ ವೈಯಕ್ತಿಕ ಬೇಸರ ಆಗಿದೆ ತಮಗೆ? ವೈಯಕ್ತಿಕವಾಗಿ ಫಾರ್ಟಿ ಇಯರ್ಸಲ್ಲಿ ಯಾವತ್ತೂ ಈ ಥರ ಒಂದು ಅಲಿಗೇಷನ್ ಬಂದಿರಲಿಲ್ಲ. ವೈಯಕ್ತಿಕ ಬೇಸರ ಆಗಿದೆ ಈ ಅಲಿಗೇಷನ್ ಕೇಳಿ.
ನನಗೆ ಯಾಕೆ ಬೇಸರ ಆಗುತ್ತೆ? ತಪ್ಪು ಮಾಡಿದ್ರಲ್ವ ಬೇಸರ ಆಗುತ್ತೆ. ತಪ್ಪೇ ಮಾಡದಿರೋ ಬೇಸರ ಯಾಕೆ ಆಗುತ್ತೆ?
ಸರ್, ನಲ್ವತ್ತು ವರ್ಷದಲ್ಲಿ ಇದು ಎಷ್ಟನೇ ಅಟೆಂಪ್ಟ್ ಸರ್ ಈ ಥರ ನಿಮಗೆ?
ಈ ಥರ ಬಿ ಜೆ ಪಿಯವರು ಇದಾರಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದ್ರಲ್ಲಿ ನಿಶೀಮರು, ಸುಳ್ಳು ಹೇಳೋದ್ರಲ್ಲಿ ನಿಶೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ನಿಶೀಮರು. ಅವ್ರಿಗೇನು ಕಮಿಟ್ಮೆಂಟ್, ಯಾವ ಐಡಿಯಾ ಐಡಿಯಾಲಜಿ ಇದೆ ಅವ್ರಿಗೆ? Let me know. They are against the social justice, they are against the secularism, they are against the democracy, they are against the constitution. What ideology they have?
Against Siddaramaiah also.
Kumaraswamy ಭಾಳ ಮಾತಾಡ್ತಾರಲ್ಲ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೈಟ್ ತಗೊಂಡ್ರು, ಇಂಡಸ್ಟ್ರೀಸ್ ಸೈಟ್ನ ಪೊಸಿಷನ್ ಸರ್ಟಿಫಿಕೇಟು ತಗೊಂಡಿದ್ದಾರೆ. ಆಮೇಲೆ ಬದಲಿ ನಿವೇಶನಕ್ಕೆ ಅರ್ಜಿ ಹಾಕೊಂಡಿದ್ದಾರೆ.
ಕೊಟ್ಟಿಲ್ಲ ಅಂತ, ಕೊಟ್ಟಿಲ್ಲ ಇನ್ನು.
ಇಂಡಸ್ಟ್ರಿ ಮಾಡಿದ್ರ?
ಅಲ್ಲ, ಇನ್ನೂ ಕೊಟ್ಟಿಲ್ಲ ಅಂತ. ಕೊಟ್ಟಿಲ್ಲ ಅಂತ.
ಏ, ಯಾರು ಹೇಳಿದ್ರು ಕೊಟ್ಟು ಪೊಸಿಷನ್ ಸರ್ಟಿಫಿಕೇಟ್ ತಗೊಂಡಿದ್ದಾರೆ.
ಅಲ್ಲ,
Possession certificate has been taken. ಸುಳ್ಳು ಹೇಳಿದ್ರು ಅವ್ರು ಹೇಳಿದ್ರು.
ಇಲ್ಲ, ಡಾಕ್ಯುಮೆಂಟ್ ಅಲ್ಲೇ ಇದೆ.
See, possession certificate has been taken. ಹಿಂದೆ ಪುಟ್ಟೆ ಇರುವಾಗ ಎಷ್ಟು ಸೈಟ್ ಕೊಡಿಸಿದರು ದೇವೇಗೌಡರು?
ಅದು ಪುಟ್ಟ ಇದೆ ಸರ್, ಪುಟ್ಟ ಇದೆ.
ಸಿ I T B ಇದ್ದಾಗ ಅವ್ರ ಮನೆಯವ್ರಿಗೆ ಎಷ್ಟು ಸೈಟ್ ಹೋಗಿದಾವೆ?
ದೇವೇಗೌಡರ ಫ್ಯಾಮಿಲಿ.
ಹಾ, ಸುಮ್ಮನೆ ಇವೆಲ್ಲ. ಸಿ ಸೀತಾರಾಮನ್ ಇದಾರಲ್ಲ, ನಿರ್ಮಲಾ ಸೀತಾರಾಮನ್, ಅವರೇ ಅವರೇ ಬಜೆಟ್ನಲ್ಲಿ ಹೇಳಿದ್ರು, ಇಪ್ಪತ್ಮೂರು ಇಪ್ಪತ್ನಾಲ್ಕು ಬಜೆಟ್ ಅಪ್ಪರ್ ಭದ್ರಕ್ಕೆ ಐದು ಸಾವಿರ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಏನು ಕೊಡಬೇಕಾಗಿಲ್ಲ ಕರ್ನಾಟಕ. ಅದನ್ನ ನೋಡ್ಕೊಂಡು ಬಸವರಾಜ ಬೊಮ್ಮಾಯಿನೂ ಕೂಡ ಇಲ್ಲಿ ಮುಖ್ಯಮಂತ್ರಿಯಾಗಿ ಬಜೆಟ್ ಮಂಡಿಸಿದ್ರು. ಅವರು ಅದನ್ನು ರಿಪೀಟ್ ಮಾಡಿದ್ರು, ರೀಟ್ರೇಟ್ ಮಾಡಿದ್ರು. ಕೊಟ್ರ?
ಬಟ್ ಅವ್ರು ಅವ್ರದೊಂದು ಅಲಿಗೇಷನ್, ನೀತಿ ಆಯೋಗದ ಸಭೆಗೆ ಹೋಗದೆ ಇರೋದೇ ತಪ್ಪು ಅಲ್ಲೇ ಮುಖ್ಯ.
ನೀತಿ ಆಯೋಗಕ್ಕೋಸ್ಕರನೇ ಹೋಗ್ಲಿಲ್ಲ, ಬೈಕಾಟ್ ಮಾಡಿ ಹೋಗ್ಲಿಲ್ಲ. ನಾನು ಒಬ್ಬನೇ ಅಲ್ಲ, ಚೆನ್ನೈನವರು ಹೋಗ್ಲಿಲ್ಲ, ತೆಲಂಗಾಣದವ್ರು ಹೋಗ್ಲಿಲ್ಲ, ಆಮೇಲೆ ಅನೇಕ ರಾಜ್ಯಗಳು ಬಿ ಜೆ ಪಿ ಬಿ ಜೆ ಪಿ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳು ಎಕ್ಸೆಪ್ಟ್ ಮಮತಾ ಬ್ಯಾನರ್ಜಿ ಹೋಗಿದ್ರು. ಅವರು ಕೂಡ ವಾಕೌಟ್ ಮಾಡಿದ್ರು, ಟೈಮ್ ಕೊಡಲಿಲ್ಲ ಅವ್ರಿಗೆ ಮಾತಾಡೋಕ್ಕೆ. ಏನು ಇವ್ರು ನಮಗೆ ಪಾಠ ಹೇಳ್ಕೊಡೋದ? ಇವ್ರು ಮಾಡೋ ತಪ್ಪುಗಳಿಗೆ ಇವತ್ತು ದೇಶದಲ್ಲಿ ಈಗ ನಾವು ಸಾಲ ಜಾಸ್ತಿ ಮಾಡ್ಬಿಟ್ಟಿದ್ದೀವಿ ಅಂತ ಹೇಳಿ ನಾವು ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಒಳಗಡೆ ಮಾಡಿದ್ದೀವಿ. ಇಪ್ಪತ್ತೈದು percent of the G D P ಅದರೊಳಗಡೆ ಇರ್ಬೇಕು ಸಾಲ. ಅವ್ರು ಮಾಡಿದಾರ ಸುಮಾರು ಹದಿನೈದು ಲಕ್ಷ ಸಾಲ ಮಾಡಿದ್ದಾರೆ, ಹದಿನೈದು ಲಕ್ಷ.
ಸರ್, ಕರ್ನಾಟಕದ ಎಂ ಪಿಗಳು ಕರ್ನಾಟಕ ಆಗಿರೋ ಅನ್ಯಾಯನ ಪ್ರತಿಭಟಿಸದೆ ಕರ್ನಾಟಕ ಒಂದು ಕರಪ್ಟ್ ಸ್ಟೇಟ್ ಅಂತ, ಟೈಂಟೆಡ್ ಸ್ಟೇಟ್ ಅಂತ ಅಂದ್ಬಿಟ್ಟು ಪ್ರೊಜೆಕ್ಟ್ ಮಾಡ್ತಾ ಇದಾರಲ್ಲ ಸರ್ ಬಿಜೆಪಿ ಎಂ ಪಿಸು.
ಈಗ ನಮಗೆ ಆಗಿರ್ತಕ್ಕಂಥ ಅನ್ಯಾಯಗಳು ನಮಗೆ ಗೊತ್ತು, ಏನು ಅನ್ಯಾಯ ಆಗಿದೆ ಅಂತ. ಕರ್ನಾಟಕ ಕರಪ್ಟ್ ಸ್ಟೇಟ್ ಅಂತ ಅವರು ಪೇಂಟ್ ಮಾಡೋಕ್ಕೆ ಕರ್ನಾಟಕ ಕರಪ್ಟ್ ಅಲ್ವೇ ಅಲ್ಲ ಕರ್ನಾಟಕ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕ ಕರಪ್ಷನ್ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ. ಸೊ ನಮ್ಮ ಸರ್ಕಾರದಲ್ಲಿ ಕರಪ್ಷನ್ ಪೂರ ಹೊಟ್ಟೋಗಿದೆ ಅಂತ ಕಡಿಮೆ ಆಗ್ತಾ ಇದೆ.
ಸರ್, ಇನ್ವೆಸ್ಟರ್ಸೇ ಬಂದು ಬರಕ್ಕೆ ಹೆದರ್ತಾ ಇದ್ದಾರೆ ಅನ್ನೋ ನಿರ್ಮಲಾ ಸೀತಾರಾಮನ್ ಮಾತು ನಮ್ಮ ರಾಜ್ಯಕ್ಕೆ ವಾಸ್ತವ ಎಷ್ಟು ಮಟ್ಟಿಗೆ ಇದೆ ಸರ್? ನಮ್ಮಲ್ಲಿ ಜಾಸ್ತಿ ಆಗಿದೆ.
ಈಗ ಅದೆಲ್ಲ ಡೀಟೇಲ್ ಆಗಿ ಹೇಳ್ತೀನಿ ಮುಖ್ಯಮಂತ್ರಿ. And I will ask M B Patil and Priyank Kharge give detailed statement.
Sir, ಮೂರನೇ ತಾರೀಕಿನ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಬೆಂಗಳೂರಿಂದ ಮೈಸೂರಿಗೆ.
ಯಾವ ಯಾವ ಮೀಟಿಂಗಲ್ಲಿ ಯಾವ
ಯಾರು ಮುಂದಾಳತ್ವ ತಗೊಂಡು ಬರ್ತಾರೆ?
ಏನು ಏನಂತ ಮಾಡ್ತಾರೆ?
ಅದೇ ಈಗ
ವಾಲ್ಮೀಕಿ ಹಗರಣ, ಮುಡಾ ಹಗರಣ ಖಂಡಿಸಿ ನಾವು ಬೆಂಗಳೂರಿಂದ ಮಾಡ್ತೇವೆ ಅಂತ ಪಾದಯಾತ್ರೆ ಘೋಷಣೆ ಮಾಡಿದ್ದಾರೆ.
ಏನು ವಾಲ್ಮೀಕಿ ಹಗರಣ? ವಾಲ್ಮೀಕಿ ಹಗರಣ ಸುಳ್ಳು ಆರೋಪ ಮಾಡಿದ್ರೆ ಏನು ವಾಲ್ಮೀಕಿ ಹಗರಣದಲ್ಲಿ ಏನು ಯಾ ಏನಂತ ಇದೆ?
ನಾವು ಎಲ್ಲ ಆಗಿರೋದು ನಿಜ, ಬಟ್ not ನೂರ ಎಂಬತ್ತೊಂದು ಕೋಟಿ ಮೂವತ್ತ್ಮೂರು ಲಕ್ಷ, ಎಂಬತ್ನಾಲ್ಕು ಕೋಟಿ ಮೂವತ್ತ್ಮೂರು ಲಕ್ಷ.